Pranaya Raja Srinath ಅವರ ಲೈಫಲ್ಲಿ ಪತ್ನಿ ಗೀತಾ ಅವರು ತುಂಬಾನೇ ಮಹತ್ವದ ಪಾತ್ರ ನಿರ್ವಹಿಸಿದ್ದಾರೆ. ಮನೆ, ಮಕ್ಕಳು ಅಲ್ಲದೆ ಶ್ರೀನಾಥ್ ಅವರ ಕರಿಯರ್ಗೂ ತಮ್ಮದೇ ರೀತಿಯಲ್ಲಿ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಇವರ ಬಾಂಡಿಂಗ್ ನಿಜಕ್ಕೂ ತುಂಬಾನೇ ಚೆನ್ನಾಗಿದೆ. ಈಗಲೂ ಇವರ ಪ್ರೀತಿಯಲ್ಲಿ ಯಾವುದೇ ರೀತಿಯ ಕೊರತೆ ಇಲ್ಲ. ಕಷ್ಟ ಸುಖ ಅಂತ ಬಂದಾಗ್ಲೂ ಇವರ ನಡುವಿನ ಒಲವು ಒಂಚೂರು ಕಡಿಮೆ ಆಗಿರ್ಲಿಲ್ಲ. ಮಗಳ ಮದ್ವೆ ಸಮಯದಲ್ಲಿಯೇ ಮನೆ ಕಳ್ಳತನ ಕೂಡ ಆಗಿತ್ತು. ಆದ್ರೆ ಆಗಲೂ ಈ ಜೋಡಿ ಪರಸ್ಪರ ಸಪೋರ್ಟ್ ಮಾಡ್ಕೊಂಡಿದ್ರು, ಬಂದ ಸಮಸ್ಯೆಗಳನ್ನ ಎದುರಿಸಿದ್ರು. ಆ ರೀತಿಯ ಬಾಂಡಿಂಗ್ ಇರೋ ಇವರು ಪ್ರೀತಿಸೇ ಮದುವೆ ಆಗಿದ್ದಾರೆ. ಇವರ ಲವ್ ಸ್ಟೋರಿ ಇಂಟ್ರೆಸ್ಟಿಂಗ್ ಮ್ಯಾಟರ್ ಇಲ್ಲಿದೆ ನೋಡಿ. pranaya raja srinath ಮತ್ತು ಪತ್ನಿ ಗೀತಾ ಅವರ ಲವ್ ಸ್ಟೋರಿ ಚೆನ್ನಾಗಿದೆ. pranaya raja srinath ಅದಾಗಲೇ ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ರು. ಆದ್ರೆ ಗೀತಾ ಅವರು ಕಾಲೇಜು ಓದ್ತಾ ಇದ್ರು. ಅವರಿಗೆ ಆಗ ಹದಿನಾರು ವರ್ಷ ವಯಸ್ಸಿತ್ತು. ಬೆಂಗಳೂರಿನ ಎಂ ಇ ಎಸ್ ಕಾಲೇಜಿನಲ್ಲಿಯೇ ಓದ್ತಾ ಇದ್ರು. ಆದ್ರೆ ಶ್ರೀನಾಥ್ ಮತ್ತು ಗೀತಾ ಅವರ ನಡುವೆ ಪ್ರೀತಿ ಇತ್ತು. ಅದಕ್ಕೇನೆ ಶ್ರೀನಾಥ್ ಅವರು ಕಾಲೇಜ್ ಕಡೆಗೆ ಹೋಗ್ತಾ ಇದ್ರು. ಹೋಗಿ ಏನ್ ಮಾಡ್ತಾ ಇದ್ರು ಗೊತ್ತಾ? ಹೌದು, ಗೀತಾ ಅವರು ಬೇರೆ ಯಾರನ್ನು ಮಾತನಾಡಿಸಲೇಬಾರ್ದು, ಬೇರೆ ಯಾರ ಜೊತೆಗೂ ಕ್ಲೋಸ್ ಆಗಿರ್ಬಾರ್ದು ಅಂತಲೂ ಏನೋ ಕಾಲೇಜ್ ಹೊರಗಡೆನೆ ನಿಲ್ತಾ ಇದ್ರಂತೆ. ಈ ಮಾತನ್ನ ಸ್ವತಃ ಶ್ರೀನಾಥ್ ತಮಾಷೆಯಾಗಿ ಹೇಳಿರೋದು ಇದೆ. pranaya raja srinath ಮತ್ತು ಗೀತಾ ಅವರು ಮದುವೆ ಕೂಡ ಆದ್ರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಇವರಿಗೆ ಇಬ್ಬರು ಮಕ್ಕಳಿದ್ದಾರೆ. ಮಗ ರೋಹಿತ್ ಶ್ರೀನಾಥ್ ನಟರು ಆಗಿದ್ದಾರೆ. ಬಾಲ್ಯದಲ್ಲೂ ರೋಹಿತ್ ಸಿನಿಮಾಗಳನ್ನ ಮಾಡಿದ್ದಾರೆ, ಈಗಲೂ ಸಿನಿಮಾಗಳನ್ನ ಮಾಡ್ತಾರೆ. ಬ್ರಹ್ಮಗಂಟು ಸೀರಿಯಲ್ ಅಲ್ಲಿ ಅಭಿನಯಿಸಿದ್ದಾರೆ. ಹಾಗೇನೆ ಶ್ರೀನಾಥ್ ಅವರ ಮಗಳು ಅಮೂಲ್ಯ ಮದುವೆಯಾಗಿ ಗಂಡ, ಮನೆ, ಮಕ್ಕಳು ಅಂತ ಅಮೆರಿಕದಲ್ಲಿ ನೆಲೆಸಿದ್ದಾರೆ. ಶ್ರೀನಾಥ್ ಮತ್ತು ಗೀತಾ ಅವರ ದಾಂಪತ್ಯ ಜೀವನದಲ್ಲಿ ಪರಸ್ಪರ ತುಂಬಾನೇ ಸಪೋರ್ಟಿವ್ ಆಗಿದ್ದಾರೆ. ಪರಸ್ಪರ ಸಪೋರ್ಟ್ ಮಾಡ್ತಲೇ ಇರೋ ಇವರು ಸಕ್ಸಸ್ಫುಲ್ ದಾಂಪತ್ಯ ಜೀವನ ಸಾಗಿಸ್ತಾ ಇದ್ದಾರೆ. ದಾಂಪತ್ಯ ಜೀವನದಲ್ಲೂ ಗಂಡ, ಮನೆ, ಮಕ್ಕಳು ಅಂತಲೂ ನೋಡ್ಕೊಂಡಿದ್ದ ಗೀತಾ ಅವರು ಶ್ರೀನಾಥ್ ಅವರ ಸಿನಿಮಾ ಕರಿಯರಲ್ಲೂ ತಮ್ಮದೇ ರೀತಿಯಲ್ಲಿ ಸಪೋರ್ಟಿವ್ ಆಗಿಯೇ ಇದ್ದವರು. ಶ್ರೀನಾಥ್ ಅವರು ಸಿನಿ ರಂಗದಲ್ಲಿ ಏರಿಳಿತಗಳು ಕಂಡಿದ್ದಾರೆ. ಮಗಳು ಅಮೂಲ್ಯ ಮದುವೆ ದಿನವೇ ಮನೆ ಕಳ್ಳತನವೂ ಆಗಿದೆ. ಆಗಲೇ ಇವರು ಕುಸಿದು ಹೋಗಿದ್ರು. ಆದ್ರೂ ಗೀತಾ ಮತ್ತು ಶ್ರೀನಾಥ ಪರಸ್ಪರ ಸಪೋರ್ಟ್ ಮಾಡ್ಕೊಂಡು ಮತ್ತೆ ಮತ್ತೆ ಬೆಳೆದ್ರು. ನಾಯಕರಾಗಿಯೇ ನಟಿಸಿದ್ದ ಶ್ರೀನಾಥ್ ಅವರು ತಮಗಾದ ಆರ್ಥಿಕ ನಷ್ಟವನ್ನು ನಿಭಾಯಿಸಲು ತಮ್ಮನ್ನ ಹುಡುಕಿಕೊಂಡು ಬರೋ ಪಾತ್ರಗಳೆಲ್ಲವನ್ನು ಕೂಡ ಮಾಡಿದ್ರು. ಅಪ್ಪನ ರೋಲ್ ಕೂಡ ಮಾಡಿದ್ರು.
ಹಾಗೆ ಈ ಎಲ್ಲಾ ಏರಿಳಿತಗಳನ್ನ ಕಂಡ ಶ್ರೀನಾಥ್ ಅವರಿಗಾಗಿಯೇ ಪತ್ನಿ ಗೀತಾ ಅವರು ಒಂದು ಪ್ರೊಡಕ್ಷನ್ ಕಂಪನಿ ಓಪನ್ ಮಾಡಿದ್ರು. ಅದಕ್ಕೆ ದಿಯಾ ಕಮ್ಯುನಿಕೇಶನ್ ಅನ್ನೋ ಹೆಸರನ್ನ ಇಟ್ಟಿದ್ರು. ಈ ಒಂದು ಪ್ರೊಡಕ್ಷನ್ ಕಂಪನಿಯಿಂದ ಶ್ರೀನಾಥ್ ಅವರ ಚಿತ್ರಗಳಿಗೆ ಕೋ ಪ್ರೊಡ್ಯೂಸರ್ ಕೂಡ ಆಗಿದ್ರು. ಸುಳಿ ಅನ್ನುವ ಒಂದು ಸಿನಿಮಾ ಕೂಡ ನಿರ್ಮಿಸಿದ್ರು. ಇದು ಮೇ ಇಪ್ಪತ್ತೇಳು ಎರಡ್ ಸಾವಿರದ ಹದಿನಾರಲ್ಲಿ ರಿಲೀಸ್ ಆಗಿತ್ತು. ಶ್ರೀನಾಥ್ ಮತ್ತು ಗೀತಾ ಅವರು ರಾಜಾರಾಣಿ ಶೋನಲ್ಲೂ ಭಾಗಿಯಾಗಿದ್ರು. ಜೋಡಿ ನಂಬರ್ ಒನ್ ಶೋದಲ್ಲೂ ಭಾಗಿಯಾಗಿದ್ರು. ಹಾಗೆ ರಾಜಾರಾಣಿ ಶೋದಲ್ಲಿ ತಮ್ಮ ಐವತ್ತನೇ ವರ್ಷದ ವಿವಾಹ ವಾರ್ಷಿಕೋತ್ಸವನ ಕೂಡ ಸೆಲೆಬ್ರೇಟ್ ಮಾಡ್ಕೊಂಡಿದ್ರು ಅಂತಲೂ ಹೇಳ್ಬೋದು. ಒಟ್ಟಾರೆ ಶ್ರೀನಾಥ್ ಮತ್ತು ಗೀತಾ ಅವರ ಲೈಫ್ ಸ್ಟೋರಿ ಮತ್ತು ಲವ್ ಸ್ಟೋರಿ ಎರಡೂ ಸ್ಫೂರ್ತಿದಾಯಕ ಮತ್ತು ಇತರರಿಗೂ ಮಾದರಿ ಅಂತಲೇ ಹೇಳ್ಬೋದು.